ಎಲ್ಲರೂ ಬಂದು ಅಡ್ರೆಸ್ ಮಾಡಿದ್ರು, how do you avoid it future? Modi ಇದಾರಲ್ಲ, IPC section ಎಲ್ಲಿಂದ ನಾವು ಮಾಡ್ಬೇಕು? ಮಾಡ್ರಿ, ಒಂದು ಎನ್ಕೌಂಟರ್ ಆಕ್ಟ್ ಮಾಡ್ರಿ, ಒಂದು ಫಾಸ್ಟ್ ಟ್ರ್ಯಾಕ್ ತರ್ರಿ. ಫಾಸ್ಟ್ ಟ್ರ್ಯಾಕ್ ನಲ್ಲಿ ಇಂಥವ್ರನ್ನ ಮಾಡೋಣ, ಯಾರು ಇಂಥ ಆಕ್ಟ್ಗಳು ಮಾಡಿದ್ದಾರೆ, will find out such people, go for encounter. Create an environment, no, rather than coming on speaking on situation. ಬರೋದು ಹೇಳೋದು ಹೋಗ್ಬಿಡೋದಾ? How does the country run? Policies ಬೇಕು.
ಈಗ ಬಿಜೆಪಿ ಅವರು ಜೆಪಿ ನಡ್ಡಾ ಕೂಡ ಇವತ್ತು ಅವ್ರನ್ನ ಭೇಟಿ, ಸಿಎಂ DCM ಸೌಜನ್ಯಕ್ಕಾದ್ರೂ ನನ್ನ ಜೊತೆ ಮಾತನಾಡಿಲ್ಲ ಅಂತ ನಿಮ್ ಕಾರ್ಪೊರೇಟ್ ಮಗಳೇ ಹತ್ಯೆ ಆಗಿರೋದು.
ಹೌದು ಹೌದು.
ಯಾಕೆ ಈ ರೀತಿ?
ಅಲ್ರಿ, ನಾನು ನಿಮ್ಗೆ ಒಂದು ಪ್ರಶ್ನೆ ಕೇಳಿದ್ ವ್ಯಾಲಿಡ್ ಇದೆ. ಇನ್ನೊಂದು ಪ್ರಶ್ನೆ ಹೇಳ್ತೇನೆ. ಅಲ್ಲಿ ಬೈ ಚಾನ್ಸ್ ಆ ಮುಸ್ಲಿಂ ಹುಡುಗ ಎಲ್ಲಾರಂಗೆ ಎಷ್ಟೋ ಸಲ ಮರ್ಡರ್ಗಳಾಗಿದ್ದಾವೆ. ಇದು ಇದೇ ಬಿಜೆಪಿ ಹೋಗ್ತಾರೆ ಅಲ್ಲಿ ಬಡ ಕುಟುಂಬಗಳಿಗೆ, ಬಡವರಿಗೆ, ಬಿಲೋ ಪಾವರ್ಟಿ ಲೈನ್ ಇರ್ತಕ್ಕಂಥ ಒಂದು ರೂಪಾಯಿನೂ ಲಾಭ ಆಗಿಲ್ಲ. ಹಂಗಾಗಿ ಬಿಜೆಪಿ ಕಳೆದ 10 ವರ್ಷದಿಂದ it has only progress more on propaganda. ಯಾವ ರೀತಿ ಅಂತ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಪ್ರಧಾನಮಂತ್ರಿಯವರು ಆವಾಸ್ ಯೋಜನೆ ಅಂತ ಹೇಳ್ತಾರೆ, ಫಸಲ್ ಬಿಮಾ ಯೋಜನೆ ಬಗ್ಗೆ ಮಾತನಾಡಿದ್ದಾರೆ. ಇವತ್ತು ನೀವು ಹೋಗಿ ರೈತರಿಗೆ ನೀವು ಮಾತನಾಡಿ ನೋಡ್ರಿ, nothing has benefited them in turn. ಯಾವ್ಯಾವ ಫಸಲ್ ಬಿಮಾ ಯೋಜನೆಯಲ್ಲಿ ಪ್ರೈವೇಟೈಸ್ ಆಗ್ತಕ್ಕಂಥ ಕಂಪ್ನಿ ಹತ್ತತ್ತು ಸಾವಿರ ಕೋಟಿ ಲಾಭ ಮಾಡಿದೆ. You can go just Google and check ಮಾಡಿ ನೋಡಿ. ಯಾವುದೇ ಇನ್ಶೂರೆನ್ಸ್ ಕಂಪ್ನಿ ಕಳೆದ 5 ವರ್ಷದಿಂದ ಪ್ರೈವೇಟೈಸ್ ಆಗಿದೆ, ಆ ಇನ್ಶೂರೆನ್ಸ್ ಕಂಪ್ನಿಗಳು ಮಾಡಿರ್ತಕ್ಕಂಥ ಲಾಭಗಳು, ಅದಾನಿಯವ್ರ ಲಾಭಗಳು, ಅಂಬಾನಿಯವ್ರ ಲಾಭಗಳು, BSNL ಎಲ್ಲಿ ಹೋಯ್ತು, ಇಂಥ ಹಲವಾರು ಚರ್ಚೆಗಳು ನಾವು ಕರೆದ್ರು ಕೂಡ ಬಂದಿಲ್ಲ ನಮಗೆ. ಸೊ ಹಂಗಾಗಿ ಇದನ್ನ ನಾವು ಜನರ ಹತ್ರ ಒಯ್ತಾ ಇದ್ದೀವಿ. ಸಂಪೂರ್ಣ ನಂಬಿಕೆ ಇದೆ, ಈ ಬಾರಿ ಜನರು all over India and especially in Karnataka they will stand by Congress ಅಂತ ನಂಬಿಕೆ ಇದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ತಾವೊಂದು
ಸರ್ಕಾರ ಏನ್ ಮಾಡ್ಬೇಕು?
ರೀ, IPC ಯಾರು ಮಾಡ್ತಾರ್ರಿ ಸ್ವಾಮಿ?
ಅಲ್ಲ ಸರ್, ರಾಜ್ಯ ಸರ್ಕಾರ ನೀವೇನಾದ್ರೂ ಇದನ್ನ ಮಾಡಬೇಕು, ನೀವು ಅವ್ರನ್ನ ಒತ್ತಾಯ ಮಾಡಿದ್ರು ಅಥವಾ ಲೆಟರ್ ಬರ್ದಿದ್ರು.
ಅವರು ಮಾಡ್ಲಿಲ್ಲ, ಯಾರು ಮಾಡಂದಾರೆ? ಅಲ್ಲ, ಅವ್ರು ಮಾತಾಡ್ರು ಅಲ್ರಿ. That's what I been telling you. ಅಲ್ರಿ, we all should address it. ನಾನು ಹೇಳಿದೆ, ಎಲ್ಲ political party we should come together for such things, not blame situation, blame ಮಾಡಬಾರ್ದಂತ ನನ್ನ ವಾದ ಇರ್ತಕ್ಕಂಥದ್ದು.
ಸರ್, ಇದ್ರ ಜೊತೆಗೆ ದೇವೇಗೌಡರು ಏನ್ ಮಾಡಿದ್ರು ನಿನ್ನೆ, ಚಿಕ್ಕಬಳ್ಳಾಪುರ ಮತ್ತೆ ಬೆಂಗಳೂರು ಆ ಕೋಲಾರ ಭಾಗಕ್ಕೆ ಕೃಷ್ಣ ನೀರನ್ನು ಒಯ್ತೀನಿ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಪಕ್ಷದ ಅಥವಾ ನಿಮ್ಮ ನಿಲುವೇನು?
ಇಲ್ಲ, I don't know ಪಕ್ಷದ ನಿಲುವು ನಾನು ಕೇಳಿಲ್ಲ ಅದು. ಬಟ್ ಯಾಕಂದ್ರೆ ಇದು ನಾವು ಪಕ್ಷದ ಹಂತದಲ್ಲಿ ಮಾತನಾಡಬೇಕಾಗ್ಬೇಕು, it's larger issue, so I will restrict my comment, not to speak anything.
ಸರ್ಕಾರದ ಚುನಾವಣೆ ಇರಬೇಕಾದ್ರೆ ಈಗ ಐ ಗ್ಯಾರಂಟಿಗಳು ಬೇರೆ ರಾಜ್ಯ ಸರ್ಕಾರಕ್ಕೆ ಮಾತ್ರ ಸೀಮಿತ ಆಗೈತೆ. ಅದು ಅವರು ಹೇಳುದು ನೀವು ಮಾತ್ರ ಏನ್ ಮಾಡ್ತೀವಿ, ಕೇಂದ್ರ ಸರ್ಕಾರದ ಬಗ್ಗೆ ನೀವು ಹೇಳ್ರಿ, ಇದು ಚುನಾವಣೆ ಇರೋದು ರಾಜ್ಯ ಸರ್ಕಾರದಲ್ಲ, ಕೇಂದ್ರ ಸರ್ಕಾರದ.
ಅಲ್ಲ, ನಾವು see, we are hand in gloves basically.
ಐ ಗ್ಯಾರಂಟಿ ಹೆಂಗ್ ಎಫೆಕ್ಟ್ ಆಗುತ್ತೆ?
ನಾವು ಏನು ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ಕಾಂಗ್ರೆಸ್ ಮಾಡಿದೆ, ಅದೇ ರೀತಿಯಾದಂಥ ರಿಪ್ಲಿಕಾ ನಮ್ಮ ಸೆಂಟ್ರಲ್ ಕೂಡ ಮಾಡಿದ್ವಿ. It is much more bigger volume than what we are giving. So we are asking them this what we are given, what we are promise. ನಾವೇನು ಪ್ರಾಮಿಸ್ ಮಾಡಿದ್ವಿ, ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ, ಅದೇ ರೀತಿಯಾದಂಥ ಪ್ರಾಮಿಸ್ ನಾವು ಸೆಂಟ್ರಲ್ ಕೂಡ ಮಾಡ್ತೀವಿ, ನಮ್ಗೆ ಓಟ್ ಕೊಡಿ ಅಂತ ಕೇಳ್ತಾ ಇದೀವಿ. That's what is our manifesto ಅಲ್ಲ. ಈಗ ಅದಾನಿಯವ್ರದ್ದು 11 ಲಕ್ಷ ಆದಾಯ ಆಗಿದೆ. ನಾವು ವರ್ಷಕ್ಕೆ 5 ವರ್ಷಕ್ಕೆ ನಮ್ಮ ಸರ್ಕಾರ ಇಲ್ಲಿ 3 ಲಕ್ಷ ಕೋಟಿ ಬಡವರು ಕೊಡ್ಬೇಕಂತ ಇದೀವಿ. ಅದಾನಿಯವ್ರ ಆದಾಯ ಇರ್ತಕ್ಕ 11 ಲಕ್ಷ ಕೋಟಿ. ಅದು ಎಲ್ಲಿಂದ ದುಡ್ಡು ಹೋಗಿದೆ? 11 ಲಕ್ಷ ಕೋಟಿ ಆದಾಯ ಯಾರು ಎಲ್ಲಿಂದ ದುಡ್ಡು ಹೋಗಿರೋದು? You privatised everything, so where did Adani make 11 lakh crores?
ಸರ್, ನಿನ್ನೆ ಅಷ್ಟೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದರು.
And sorry,
ಕಾಂಗ್ರೆಸ್ ಕೈವಾಡ ಅಂತ ಹೇಳಿ.
ನಾವು ಹೇಳ್ತೀವಲ್ರಿ, ನಾವು ಏನ್ರಿ ಅಲ್ರಿ, ನಮಗೆ ಅದು ಏನ್ರಿ ಸಿಗುತ್ತೆ? ಸೀರಿಯಸ್ಲಿ ವಿಜೇಂದ್ರ ಅವರೇ, please come out, your youngster. I request Vijayendra ಅವರೇ, ದಯಮಾಡಿ ಮೇಲಕ್ಕೆ ಬನ್ನಿ, come elevate yourself. ಏನೋ ಚುನಾವಣೆ ಬಂದತ್ತಂತ ಈ ರೀತಿ ಹೇಳ್ಬೇಡ್ರಿ. He's youngster, I got lot of respect and regard for him. His father was one of the phenomenal leader of our state. Vijayendra, ದಯವಿಟ್ಟು ಮೇಲಕ್ಕೆ ಬನ್ನಿ. Let us have a better future for the state. ನೀವು ಯಂಗ್ಸ್ಟರ್ ಇದ್ದೀರಿ, ಸಬ್ಜೆಕ್ಟಿವ್ ಕನ್ಸ್ಟ್ರಕ್ಟಿವ್ ಆಗಿ ಮಾತಾಡೋಣ ರೀ. ಯಾವುದೇ ಒಂದು ಸರ್ಕಾರ ಫೋಟೋ ಬಿಡ್ತೈತೇನ್ರಿ? Are we so help and ನಮ್ಗೆ ಏನ್ರಿ ಬೆನಿಫಿಟ್ ಇದೆ ಅದರಲ್ಲಿ ಬೈ ಡೂಯಿಂಗ್ that? ಈ ಥರ ಅಲಿಗೇಷನ್ಸ್ ಮಾಡ್ತಾರಲ್ಲ, ನಾವು ಏನು ಉತ್ತರ ಕೊಡೋಣ್ರಿ? Thank you.
ನನ್ನ ಕ್ವಶನ್ ಆನ್ಸರ್ ಸಿಕ್ಕಿಲ್ಲ ಸರ್.
ಸರ್, ಹಾಗಿದ್ರೆ ಗೃಹ ಸಚಿವರು ಮಾತಾಡಿದ್ರೆ ಸರ್, ಈ ಘಟನೆ ಆದ ತಕ್ಷಣ
ನನ್ನ ಕ್ವಶನ್ ಆನ್ಸರ್ ಅಂದ್ರೆ ಬಿಜಾಪುರದಲ್ಲಿ
ಸರಿ
ಗೆಲ್ಲಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಅಲರ್ಟ್ ಆಗ್ಬೇಕು, DKಶಿ ಬೆಂಬಲಿಗರನ್ನ ಸೋಲಿಸಬೇಕು ಅಂತಾರೆ.
ಸರ್, ಈಗ ನಮಗಿರೋದು ಪ್ರಸ್ತುತ ಪಾರ್ಲಿಮೆಂಟ್ ಎಲೆಕ್ಷನ್ ಸರ್. ಈ ದೇಶಕ್ಕೆ ಬಿಜೆಪಿಗೆ ಯಾಕೆ ಓಟ್ ಹಾಕ್ಬಾರ್ದು ಅನ್ನೋ ನಮ್ಮ ವಿಚಾರ ಅದ ಅಲ್ವಾ? ಅದ್ರ ಬಗ್ಗೆ ಮಾತಾಡೋದು ಬಿಟ್ಟು ಈ ಥರದ ವೆರಿ ಕಾಮನ್ ಅಲ್ಲ ಸರ್.
ಅಲ್ಲಲ್ಲ, ಕಾಂಗ್ರೆಸ್ನವರೇ ಕಾಂಗ್ರೆಸ್ನವ್ರಿಗೆ ಓಟ್ ಹಾಕ್ಬಾರ್ದು ಅಂತ ಅವ್ರು ಹೇಳ್ತಾ ಇರೋದು.
ಅಲ್ರಿ ಈ ಸರ್ ಅವ್ರು ಹೇಳ್ತಾರೆ ಸರ್, ಅವ್ರನ್ನೇ ಕೇಳಿ ಸರ್. ನಾನು ಹೆಂಗೆ ಸರ್ ಯತ್ನಾಳ್ ಸಾಹೇಬ್ರಿಗೆ ನಾವು ಮ್ಯಾಚ್ ಮಾಡೋಕ್ಕಾಗಲ್ಲ, ಯತ್ನಾಳ್ ಸಾಹೇಬರಿಗೆ ನಾವು ಮ್ಯಾಚ್ ಮಾಡೋಕ್ಕಾಗಲ್ಲ. ಸೊ ನಮ್ಗೆ ಯಾಕ್ರಿ ಕೇಳ್ತೀರಿ? ಆಯ್ತು ಅಲ್ಲ ಅಲ್ಲ, ಈ ಥರ ಐನ್ಸ್ಟೀನ್ ಥಿಯರಿ, ಈ ಥರ ಐನ್ಸ್ಟೀನ್ ಥಿಯರಿ ಅವರಿಗೆ ಗೊತ್ತಿರೋದು, ನಮಗೆ ಗೊತ್ತಾಗಲ್ಲ ಈ ಥಿಯರಿ.
ಅಲ್ಲಲ್ಲ, ಅಂದ್ರೆ ಈಗ ಸಿಎಂ ಮುಂದುವರಿತಾರೆ, ಬದಲಾಗಲ್ಲ ಅಂತನಾ ಅಥವಾ ಹೆಂಗಂದ್ರೆ?
Because ಅವರು ಭಾಳ ಇನ್ಡೆಪ್ತ್ ಪೊಲಿಟಿಕ್ಸ್ ಅನಲೈಸ್ ಮಾಡಿ ಮಾತನಾಡ್ತಾರೆ, ನಮಗೆ ಆಗಲ್ಲ. ಅದಕ್ಕೆ ನನಗೆ ಅದ್ರ ಬಗ್ಗೆ ಉತ್ತರ ಇಲ್ಲ, ಕ್ಷಮಿಸ್ಬಿಡಿ.
ಆ ರೀತಿಯ ಸಾಧ್ಯತೆಗಳಿದಾವ ಸರ್, ಈ ಎಲೆಕ್ಷನ್ ಆದ ನಂತರ ಬದಲಾವಣೆ, ಸಿಎಂ ಬದಲಾವಣೆ?
ಅದು ಗೊತ್ತಿಲ್ಲ ಸರ್. ಅಲ್ಲ, ಈಗ ನಾವು ಅದೇ ಕೇಂದ್ರ ಸರ್ಕಾರದ ವೈಫಲ್ಯತೆಗಳ ಬಗ್ಗೆ ಮಾತನಾಡೋಣ. ಸೊ ಮೋದಿ ಅವ್ರು ಏನು ಮಾಡಿದಾರೆ ಅಂತ ಬಗ್ಗೆ ಮಾತನಾಡೋಣ. ಇವ್ರು ಅಗ್ಲಾಲ್ ಹೇಳ್ತಿದ್ರು ಪಾಕಿಸ್ತಾನ ಹೋಗ್ರಿ ಅಂತ, ಮೋದಿ ಸಾಹೇಬ್ರೆ ಪಾಕಿಸ್ತಾನ ಹೋಗಿ ಬಂದು ಕೇಕ್ ತಿಂದಿದ್ದಾರೆ. ಇಂಥದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ, ವೈಫಲ್ಯತೆಗಳ ಬಗ್ಗೆ ಮಾತನಾಡ್ಬೇಕಂದ್ರೆ ಮೈನಸ್ ಮಾತನಾಡ್ಬೇಕಲ್ಲ. ಸೊ ಈಗಿರ್ತಕ್ಕಂಥದ್ದು marks card of 10 years of BJP government. So what happens, political ಕ್ಯಾಲ್ಕುಲೇಷನ್ಸ್ಗಳು ಹೇಳೋದು ಓಕೆ, ಅವ್ರ ಪೊಲಿಟಿಕಲ್ ಕ್ಯಾಲ್ಕುಲೇಷನ್ಸ್ ಪಬ್ಲಿಕ್ ಲೈಫ್ನಾಗ ಹೇಳಿ, ನಾನು ಪ್ರೆಸ್ ಮೀಟ್ನಾಗ ಕೇಳಿದ್ರೆ ನಾವೇನು ಹೇಳೋಣ ಹೇಳಿ ಸರ್?
ಸರ್, ಇನ್ನೊಂದು ಸರ್, ಇನ್ನೊಂದು ಏನಂದ್ರೆ ಈಗ
ಸರ್ ಡೆಲ್ಲಿಯಲ್ಲಿ ಹೆಂಗಿದೆ ಸರ್ ಕಾಂಗ್ರೆಸ್ ಇಂದ ಈಗ?
ಸರ್.
ಸರ್ ಒಳ್ಳೆ ಕ್ವಶನ್ ಸರ್, ಎಂಥ ಕ್ವಶನ್ ಕೇಳಿ.
ವಿಜೇಂದ್ರ ಅವ್ರು ಹೇಳಿದ್ರು ಸರ್, ಇದು ಸಿಟಿ ರವಿ ಅವ್ರು ಹೇಳಿದ್ರು ಸರ್, ಇದು ನಾನು
ಪಾರ್ಲಿಮೆಂಟ್ ಅದೇ ಸರ್, ಅಲ್ಲಲ್ಲ ಮೋದಿ ಸಾಹೇಬ್ರು ಹೇಳ್ತಾ ಇದಾರೆ, ಮೊನ್ನೆ ಚಾನಲ್ ಬಂದು ಹೇಳ್ಯಾರೆ, ಆಮಣೆ ಇಸ್ಕೋ ಸಾಬ್ ಹಿಸಾಬ್ ಮಿಲ್ತಾ ಕರ್ಕೆ ಕಿಯಾ ಅಂತ ಹೇಳ್ತಾರೆ. ಪಾರ್ಲಿಮೆಂಟ್ನಲ್ಲಿ ಎಲೆಕ್ಟ್ರಾಲ್ ಬಾಂಡ್ ಬರಕಲ್ಲಿ ಸಂದರ್ಭದಲ್ಲಿ ಯಾರು ಎಲೆಕ್ಟ್ರಾಲ್ ಬಾಂಡ್ಗೆ ತೋಳ್ ಹೂಸ್ ಗೋಯಿಂಗ್ ಟು ಯಾರು ಎಲೆಕ್ಟ್ರಾಲ್ ಬಾಂಡ್ನ ಪರ್ಚೇಸ್ ಮಾಡ್ತಾನೆ ಅವನ ಐಡೆಂಟಿಟಿ ಗುರ್ತಾಗಿ ಬರ್ತಂಥದ್ದೇ ಕಾನೂನು ಇದು. I repeat, electoral bond ಯಾರು ಪರ್ಚೇಸ್ ಮಾಡ್ತಾನೆ ಅವನ ಐಡೆಂಟಿಟಿ ಗುರ್ತಾಗಬಾರ್ದಂಥದ್ದೇ ಕಾನೂನು ತಂದಿರೋದು. ಅದು ಸುಪ್ರೀಂ ಕೋರ್ಟ್ ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತು. ಅದ್ರ ಮ್ಯಾಲ ಕೂಡ ನರೇಂದ್ರ ಮೋದಿ ಸಾಹೇಬರು ಬಂದು ಅವರೇ ಹೇಳ್ತಾರೆ, ಈಗ ನಾವು ಮಾಡಿದಕ್ಕೆ ಆಯ್ತು ರೀ ಅನ್ಕಾನ್ಸ್ಟಿಟ್ಯೂಷನ್. 33 ಕಂಪ್ನಿಗಳು ಲಾಸ್ ಮೇಕಿಂಗ್ ಕಂಪ್ನಿಗಳು ದುಡ್ಡು ಕೊಡ್ತವೆ. ಎಲೆಕ್ಟ್ರಾಲ್ ಬಾಂಡ್ ರೂಲ್ಸ್ ಪ್ರಕಾರ ಮೂರು ವರ್ಷ ರಿಜಿಸ್ಟರ್ಡ್ ಆಗಿರ್ಬೇಕು ಕಂಪ್ನಿ. 3 ವರ್ಷ ರಿಜಿಸ್ಟರ್ಡ್ ಆಗಿರೋ ಕಂಪ್ನಿಗಳು ದುಡ್ಡು ಕೊಟ್ಟವೆ. ಯಾವ ಕಂಪ್ನಿಗಳು ದುಡ್ಡು ಕೊಟ್ಟವೆ, ಎಲ್ಲೆಲ್ಲಿ ಕಾಂಟ್ರಾಕ್ಟ್ ಸಿಕ್ಕೈತೆ ಅಂತ ಮ್ಯಾಚ್ ಆಗಿದೆ. ನೋಡ್ರಿ, ಪಾಲಿಟಿಕ್ಸ್ನಾಗೆ ಸೆನ್ಸಿಟಿವಿಟಿ ಬೇಕು. ಈಗ ಹೆಂಗ್ ಬೇಕಾದಂಗೆ ಮಾತಾಡ್ತಾರೆ, ಹೆಂಗ್ ಬೇಕಾದಂಗೆ ಉತ್ತರ ಕೊಟ್ಟು ಹೋಗ್ತಾರೆ, ಏನು ಮಾಡ್ಬೇಕು ನಾವು? What can be answer? So today or tomorrow ಯಾರಿಗೆ ಬೆನಿಫಿಟ್ ಆಗ್ಬೋದು ಇದು?
ಈ ದೇಶದ ಬಡವ್ರಿಗಂತೂ 1 ರೂಪಾಯಿ ಬೆನಿಫಿಟ್ ಇಲ್ಲ, ಯುವಕರಿಗೆ 1 ರೂಪಾಯಿ ಬೆನಿಫಿಟ್ ಇಲ್ಲ. ಇದು ಬೆನಿಫಿಟ್ ಆಗೋದು BJP ಅವರಿಗೆ, ಕೆಲವು BJP ಅವರಿಗೆ. ನೀವು BJPಯಲ್ಲಿ ಇರ್ತಕ್ಕಂಥ ಮುಖಂಡರು ಇದು ಒಪ್ಪಲ್ಲ, ಬಟ್ ಅನಿವಾರ್ಯ ಸ್ಥಿತಿಯಲ್ಲಿ ಇದ್ದಾರೆ. ಯಾವ್ಯಾವ ಏನೋ ಇಂಟೆಲಿಜೆಂಟ್ BJPಯ ಕಾರ್ಯಕರ್ತರುಗಳು, ಯಾರು ನಿಜಕ್ಕೂ ಕನ್ಸೆಂಟ್ ಇರ್ತಕ್ಕಂಥವ್ರು, ಈ ಥರ they don't like it, but what to do? Because ಹುಲಿ ಮೇಲೆ ಕುತ್ಕೊಂಡ್ಬಿಟ್ಟಾರಲ್ಲ ನಮ್ಮ ಗುರು, ವಿಶ್ವಗುರು, ಏನು ಮಾಡ್ಬೇಕೀಗ? Thank you.
Sir, ಇನ್ನೊಂದು ಕೊನೆ ಸರ್, ಕೊನೆಯದಾಗಿ ಈಗ ವಿಜೇಂದ್ರ
ಹೇಳಿ. ಅಲ್ಲ, ಈ ಅವ್ರ ಪೇಮೆಂಟ್ ಪಡೆದವರು ಇಲ್ಲೋ ನನಗಂತೂ ಗೊತ್ತಿಲ್ಲ. ಈ ಥರ ಮಾತುಗಳು ನೋಡ್ರಿ, Dingaleshwar Swamiji one of the most ಏನೋ ಇನ್ಫ್ಲುಯೆನ್ಷಿಯಲ್ ಸ್ವಾಮೀಜಿ ಇದ್ದಾರೆ. ಅವ್ರು ರಾಜಕೀಯ ಹೋಗೋ ಸ್ಟ್ಯಾಂಡ್ ತೊಗೊಂಡ ತಕ್ಷಣ ಈ ಥರ ಅಲಿಗೇಷನ್ ಮಾಡ್ತಕ್ಕಂಥ ಯತ್ನಾಳ್ ಸಾಹೇಬ್ರು ಏನು ಸರ್, is universal ಗುರು ಅವರು. ಯತ್ನಾಳ್ ಸಾಹೇಬ್ರು is universal ಗುರು. ಯಾರು ಬೇಕಿದ್ಮೇಲೆ ಏನು ಬೇಕಿದ್ ಬೇಕೇ ಹೇಳ್ಬಿಡ್ಬೋದು ಅವರು. Because ಅವ್ರಿಗೆ ಅದು ಒಂದು ಹಾಬಿ ಇದೆ ಅವರಿಗೆ, ನನ್ನ ಬಗ್ಗೆ ಆಗಲಿ ಯಾರ ಬಗ್ಗೆನೇ ಮಾತನಾಡ್ತಾರೆ. So it's left to him, it's his choice of politics, so I respect him. ಈಗ ಅವ್ರು ಹಂಗೆ ಹೇಳಿದ್ರೆ ನಾವೇನು ಮಾಡೋಣ ಹೇಳ್ರಿ? ಅದಕ್ಕೆ ನಾನು ಅವಕ್ಕೆ ಗಿವ್ ಕೌಂಟರ್. ರೊಕ್ಕ ಪಡೆದವರು ಇಲ್ಲ, ಅದಕ್ಕೆ ನಮಗೆ ಕೇಳಿದ್ರೆ ನಾವು ಹೆಂಗೆ ಹೇಳೋಣ ಹೇಳ್ರಿ? ಅವರಿಗೆ ಕೇಳಬೇಕು, ಯಾಕಂದರೆ ಅವ್ರಿಗೆ ಇನ್ಸೈಡ್ ಇನ್ಫಾರ್ಮೇಷನ್ಸ್ ಇರ್ತವೆ. ಯಾರಿಗೆ? ಯತ್ನಾಳ್ ಸಾಹೇಬ್ರು, ನೀವು ಅವರಿಗೆ ಕೇಳಬೇಕು, ಯಾರು ಪಡೆದಾರೆ, ಹೆಂಗೆ ಪಡೆದಾರೆ, ಅವ್ರ ಡೀಟೇಲ್ಸ್ ಹೇಳ್ಬೇಕು. ಅವ್ರೇನಂದ್ರೆ ಆರ್ಕೆ ಉತ್ತರ ಕೊಟ್ಟೋಗ್ಬಿಡ್ತಾರೆ, ಪ್ರಶ್ನೆ ನಮ್ಮನ್ನು ಕೇಳ್ತೀರಿ. ಅವ್ರಿಗೆ ಹಿಡಿದು ಕೇಳ್ರಿ, 500 ರೂಪಾಯಿ ನೋಟ್ ಕೊಟ್ಟವರು, 1000 ರೂಪಾಯಿ ನೋಟ್ ಕೊಟ್ಟವರು, ಮೋದಿ ಸಾಹೇಬ್ರು 2000 ರೂಪಾಯಿ ನೋಟ್ ಎಲ್ಲಿದ್ದು ಕೇಳ್ರಿ. ಮೋದಿ ಸಾಹೇಬ್ರದ್ದು 2000 ರೂಪಾಯಿ ನೋಟ್ನ ಕೊಟ್ಟರು, ಹೆಂಗೆ ಕೊಟ್ಟರು ಅವ್ರಿಗೆ ಗೊತ್ತಿರ್ಬೇಕಲ್ಲ ಯತ್ನಾಳ್ ಸಾಹೇಬ್ರಿಗೆ. Because he's encyclopedia of this country, so he has got every information. Please kindly ask him only.
Sir, ಈಗ ದಿಂಗಾಲೇಶ್ವರ ಸ್ವಾಮೀಜಿ ಸ್ಪರ್ಧೆ ಇದೆ, ಕಾಂಗ್ರೆಸ್ಗೆ ಲಾಭ ಆಗುತ್ತಾ ಅಥವಾ ಏನಾದ್ರು?
ಇಲ್ಲ, ಲಿತಮಸ್ ಟೆಸ್ಟ್ ಇದೆ sir. It's very difficult to tell ಯಾರು ವೋಟ್ ತಗೊಳ್ತಾರೆ ಹೆಂಗಿಲ್ಲ ಅಂತ ಹೇಳ್ತಕ್ಕಂಥದ್ದು ಲಿತಮಸ್ ಟೆಸ್ಟ್ ಇದೆ. Because ಅವರು ಸೆಕ್ಯುಲರ್ ಸ್ವಾಮಿ ಇದ್ದಾರೆ, ಆ ಮಠನೇ ಆ ರೀತಿ ಸೆಕ್ಯುಲರ್ ಮಠ ಇದೆ. ಆಮೇಲೆ ಎಲ್ಲ ಮಠಗಳು ಸೆಕ್ಯುಲರ್ ಇದೆ ನಮ್ಮ ಸ್ಟೇಟ್ನಲ್ಲಿ. ಹಂಗಾಗಿ so it's very premature to tell. Elections ಆದಮೇಲೆ ನಾವು ಸ್ವಲ್ಪ ಅನಲೈಸ್ ಮಾಡಿ ಹೇಳ್ಬೋದು. ಬಿಫೋರ್ ಟು that ಹೇಳೋದು ತುಂಬ ಕಷ್ಟ ಇದೆ.
ಸರ್, ಆಫ್ಟರ್ ಸರ್ ಈಗ
ಅಲ್ಲಿ ವಿಜಯಪುರದ ವಾತಾವರಣ ಆಗಿದೆ ಸರ್.
Modi still leading the chart.
Because how you influence is very important sir. Because if the right issues have been debated, right issues ಯಾಕೆ ಡಿಬೇಟ್ ಆಗಬಾರ್ದು? ಈಗ ಅದಾನಿ ಪೋರ್ಟ್ದು 32,000 ಕೋಟಿ ಒಂದೇ ಜಾಗದಲ್ಲಿ ಡ್ರಗ್ಸ್ ಸಿಕ್ಕೈತೆ, ಇದೆಲ್ಲ ಇಶ್ಯೂ ಆಗಿದೆಯಾ? ಮೊಂಡ್ರಾ ಪೋರ್ಟ್ನಲ್ಲಿ ಪಾಬ್ಲೋಸ್ ಎಸ್ಕೋಬಾರ್ ಏನು ಸ್ಪ್ಯಾನಿಷ್ ಇದ್ದ ಅವನು ದೊಡ್ಡಷ್ಟು drug mafia throughout the world. ಅವನದು 30,000 ಕೋಟಿ ಇಲ್ಲ. ಇವು ಒಂದೇ ಜಾಗದಲ್ಲಿ, ಅದು ಒಂದೇ ಇನ್ಸ್ಟೆನ್ಸ್ನಲ್ಲಿ ಹೇಳ್ತಿರೋದು ನಾನು. ಕಳೆದ 10 ವರ್ಷದ 3 ಲಕ್ಷ ಡ್ರಗ್ ಈ ದೇಶಕ್ಕೆ ಬಂದತ್ತೆ. IPLನಾಗ ಎಷ್ಟು ಹುಡುಗರು ಸತ್ತೋಗ್ಯಾರ, ಎಷ್ಟು ಹುಡುಗರು ಸೂಸೈಡ್ ಮಾಡ್ಕೊಂಡಾರ, ಎಷ್ಟು ಡ್ರಗ್ ಪಾರ್ಟಿಗಳು ನಡೀತವೆ, ಡ್ರಗ್ಸ್ ಬರೋದು ಎಲ್ಲಿಂದ ಕಾರಣ? ಸೊ ಇವೆಲ್ಲ issues. See, social issues, education price hike ಎಷ್ಟಾಗಿದೆ, ಯಾರು ಮಾತನಾಡ್ತಾರೆ? Unemployment, IIT Bombay and IIT Madras, 37% people today don't have jobs. ಇದ್ರ ಬಗ್ಗೆ ಚರ್ಚೆ ಇದೆಯಾ? ಚರ್ಚೆ ಏನಿದೆ ಹೇಳ್ರಿ? ಮಾಧ್ಯಮದವ್ರು ಕೂಡ we request, we know, but if the right things is there, ಅದೇ ಹೇಳಿದೆ ನಾನು, ರಾಹುಲ್ ಗಾಂಧಿ ಕೂಡ ಅಷ್ಟೇ ಸ್ಪೇಸ್ ಕೊಡ್ರಿ, ಕೊಡಲ್ಲ. Because today ನಾವು ರೊಕ್ಕ ಕೊಡ್ತೀವಿ ಅಂದ್ರೆ ಕೂಡ ಮಾಧ್ಯಮದ ನಮಗೆ ಪೇಡ್ ಅಡ್ವರ್ಟೈಸ್ಮೆಂಟ್ ಕೂಡ ಸಿಗಲ್ಲ. ಆ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ, ನಿಮ್ಗೆ ಗೊತ್ತಿದೆ, we have to accepted reality. So ಈ ಪರಿಸ್ಥಿತಿಯಲ್ಲಿ ಇದೀವಿ. ಡ್ರಕನ್ ಲಾ ಇದೆ. He wants to hold power and by hook or crook he wants to win. On what? Influencing wrong way. So wrong way influence ಮಾಡ್ತಾರೆ ಜನಕ್ಕೆ. ರಾಂಗ್ ವೇ ಇನ್ಫ್ಲುಯೆನ್ಸ್ ಮಾಡೋದು ಈಸಿ ಅಲ್ರಿ ಜಾತಿ ಹೇಳೋದು. ಈಗ ಪದೇ ಪದೇ ಯಾರನ್ನ ಭಾಷಣಗೆ ಪ್ರಧಾನಮಂತ್ರಿಗಳು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಾನೆ ಕೂಗ್ತಾರೆ. ಇದು ಮಾಡಲ್ ಕೋಡ್ ಆಫ್ ಕಂಡಕ್ಟ್ ಅಲ್ವಾ? Is it not a model code of conduct? Torch ಹಾಕ್ರಿ, ಇವೆಲ್ಲ ಹೇಳ್ರಿ, ರಾಮನ್ ಬಗ್ಗೆನೇ ಕೂಗೋದು, ಇದೆಲ್ಲ ಮಾಡಲ್ ಆಫ್ ಕೋಡ್ ಆಫ್ conduct ಅಲ್ಲ?
ಸರ್, ಈಗ
ಅಂದ್ರೆ ನಿಮ್ ಪ್ರಕಾರ ಸರ್ವೆಗಳ ನಮ್ಮನ್ನ ಆಕ್ಷೇಪಾತ್ರೆಯಾಗಿ ಕನ್ವರ್ಟ್ ಮಾಡಿದ್ದಾರೆ ಅನ್ನುವಂತ ದೇವೇಗೌಡರದು ಒಂದು ಅನಿಸಿಕೆ.
ದೇವೇಗೌಡರು ನೋಡ್ರಿ, he's one of the tallest leader ನಮ್ಮ ಸ್ಟೇಟ್ನಲ್ಲಿ. ನಾವು ಅವ್ರ ವಿರುದ್ಧ ಮಾತಾಡ್ತಕ್ಕಂಥದ್ದು ಅದೇ ಹೇಳಿದ್ನಲ್ಲ, I will not go and speak on somebody's statement. I am straight away calling for the programs. Will discuss only about the programs. ಈಗ ಹೇಳಿದ್ನಲ್ಲ, ಡಾಲರ್ ವರ್ಸಸ್ ರೂಪಾಯಿ ಮಾತನಾಡ್ತೀರಾ? ಯಾವ 58 ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು 84 ರೂಪಾಯಿ ಆಗಿದೆ. 27,000 ರೂಪಾಯಿ ಇರ್ತಕ್ಕಂಥ ಬಂಗಾರ ಇವತ್ತು 71,000 ರೂಪಾಯಿ ಆಗಿದೆ. ಯಾರು ರೆಸ್ಪಾನ್ಸಿಬಲ್ ಅದಕ್ಕೆ? Who is responsible? In 2014 we were buying at 27 gram of gold, we were buying at 27,000 rupees. It's at 71, 72. Who is responsible? Who is responsible?
ಅಂದ್ರೆ ಈ ಪ್ರಶ್ನೆ ಕೇಳೋದ್ ಉದ್ದೇಶ ಏನಂದ್ರೆ, ದೇವೇಗೌಡರು ಮೋದಿ ಅವರನ್ನೇ ವಿರೋಧ ಇದ್ದಾಗ ಅವರೇನೆ ಅಪೋಸಿಷನ್ ಹೇಳಿದಾರೆ, ಅವ್ರು ಪ್ರೈಮ್ ಮಿನಿಸ್ಟರ್ ಆದ್ರೆ ನಾನು ದೇಶ ಬಿಡ್ತೀನಿ ಅನ್ನೋ ಹೇಳಿಕೆ ಕೊಟ್ಟರು.
ಇರ್ಬೋದು ಅಲ್ಲ ಸರ್?
ಇವತ್ತು ಅದನ್ನೇ ಆಕ್ಷೇಪಾತ್ರ ಅಂತಂದ್ರೆ how you defend it ಅಂತ?
ಅಲ್ಲ sir, I really don't want to defend or comment on it. The reason is because his choice. It is his choice. ನಾವು he join BJP, obviously BJP ಪರವಾಗಿ ಮಾತನಾಡಬೇಕು. ಬಿಜೆಪಿಯಿಂದ ಹೊರಗೆ ಬರೋದು, ವಿರುದ್ಧ ಮಾತನಾಡ್ತಕ್ಕಂಥದ್ದು, this is how the structure of whole political game is all about. So ಅದ್ರ ಬಗ್ಗೆ ಮಾತನಾಡಿದ್ರಾಗೆ I don't want to comment because whatever it is, it's his stand. ಅವ್ರ ವಿಚಾರ, ಅವ್ರ ಪೊಲಿಟಿಕಲ್ ಐಡಿಯಾಲಜಿ ಅವತ್ತು ಅವ್ರ ಪರವಾಗಿದೆ. So I really don't want to comment on it.
Sir, ಈ
ಸಾಹೇಬರಿಗೆ ರಿಕ್ವೆಸ್ಟ್ ಮಾಡಿ ಕೇಳ್ತೀವಿ, ಎಲ್ಲ ಬಿಜೆಪಿ ಮುಖಂಡರು ವಿಶ್ವಗುರು ಅಂತ ನೀವು ಹೇಳ್ತೀರಿ, ಭಾಳ ಪವರ್ಫುಲ್ ಅಂತ ಹೇಳ್ತೀರಿ. ಪವರ್ಫುಲ್ ಹೇಳಿ ಎಲ್ಲ ಕೆಲಸ ಮಾಡಿ ಬಡತನ ನಿರ್ಮೂಲನೆ ಆಗ್ಬಿಟ್ಟಿದ್ದಾರೆ. ಇಷ್ಟ್ಯಾಕೆ ಮೋದಿ ಸಾಹೇಬ್ರು ತಿರುಗಾಡಬೇಕು? ಒಂದೇ ಸಲ ಮೇರೆ ಪ್ಯಾರೆ ಪ್ಯಾರೆ ದೇಶವಾಸಿಯೋ ಮೇರೆ ಬಹನೋ ಭಯೋ ಮುಜೆ ವೋಟ್ ದೋದ ಅಂತೇಳಿ ಮಕ್ಕಂಬಿಟ್ರೆ ಆಗ್ತಿತ್ತು. ಇಷ್ಟ್ಯಾಕೆ ಕಷ್ಟ ಬೀಳ್ಬೇಕು ಅವರು? ಇಷ್ಟ್ಯಾಕೆ ಸಣ್ಣ ಸಣ್ಣ ಪಾರ್ಟಿ ಜೊತೆ ಅಲಯನ್ಸ್ ಮಾಡ್ಕೋಬೇಕು? ಜೆಡಿಎಸ್ ಜೊತೆ ಯಾಕೆ ಅಲಯನ್ಸ್ ಮಾಡ್ಕೋಬೇಕು? ಜನಾರ್ದನ್ ರೆಡ್ಡಿ ಅವ್ರಿಗೆ ಯಾಕೆ ವಾಪಸ್ ತಗೋಬೇಕು? There is a reason to it ಅಲ್ಲ. ಸೋಲ್ತಾರನ್ನೋ ಭಯ ಇದೆ. ಆಮೇಲೆ ಇವಿಎಂ ಸೆಟ್ ಮಾಡ್ಬೇಕು. ಈಗ ಅವರೆಲ್ಲ ಇರ್ತಕ್ಕಂಥದ್ದು ಇವಿಎಂ ಸೆಟ್ ಮಾಡ್ಲಾರ ಗೆಲ್ಲಕ್ಕಾಗೋದಿಲ್ಲ. It's not an allegation, already there proof. I am not giving any allegations. I never make allegations without any unbiased ಆಗಿ ಅಲಿಗೇಷನ್ಸ್ ಮಾಡಲ್ಲ. ಈಗ ಮೊನ್ನೆ ತಾನೇ ಪ್ರಶಾಂತ್ ಭೂಷಣ್ ಅವರು ಸಬ್ಮಿಟಿಂಗ್ ಪ್ರೂಫ್ಸ್. ಮೊನ್ನೆ ಅದು ಮೇಯರ್ ಎಲೆಕ್ಷನ್ ನೋಡಿದ್ರಲ್ಲ, ಹೆಂಗ್ ಮಾಡಿದಾರೆ, ಹಿಂಗೆ ಮಾಡಿದ್ರೆ ನೋಡಿದ್ರಲ್ಲ. ಪವರ್ಫುಲ್ ಅಲ್ಲ? ಪವರ್ಫುಲ್, ಎಷ್ಟು ಪವರ್ಫುಲ್ ಇದಾರೆ ನೋಡ್ರಿ.
ಸರ್, ಕಾಸರಗೋಡು ಎಲೆಕ್ಷನ್ ನಲ್ಲಿ ಇವಿಎಂ ಮಿಷನ್ ಬಗ್ಗೆ ಕಾಸರಗೋಡು ರಿಹರ್ಸಲ್ ನಲ್ಲಿ ಇವಿಎಂ ಅದೇ.
ಸೊ ಅದೇ ಹೇಳ್ತಾ ಇದ್ನಲ್ಲ, ಕೇರಳದಲ್ಲಿ ಹೇಳ್ದ್ನಲ್ಲ ನಿಮಗೆ. ಅಲ್ಲ, ಇವಿಎಂ ಟ್ಯಾಂಪರಿಂಗ್ ಆಗಿದೆ, ಇವಿಎಂ ನಲ್ಲಿ ಮಿಸ್ಟೇಕ್ಸ್ ಕಂಡು ಬರ್ತಾ ಇದೆ, ಸೋರ್ಸ್ ಕೋಡ್ ಬೇರೆ ಕಡೆ ಹೋಗಿದೆ, ಸೋರ್ಸ್ ಕೋಡ್ಲಿಂದ ಮಾಡ್ಬೋದು ಅಂತೇಳಿ it's trial. So fair ಅಲ್ಲ ಸರ್. ಈಗ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತನಾಡ್ತಾರೆ, ಯಾಕೆ ಯತ್ನಾಳ್ ಸಾಹೇಬ್ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತನಾಡಂಗಿಲ್ಲ? ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತನಾಡೋದು ಬೇಡ. ಆಮೇಲೆ ಏನು ಭಾಳ ದೊಡ್ಡ ಎರಡು ಸಾಧನೆ, ಒಂದು ದಯವಿಟ್ಟು ಕೇಳ್ಕೊಳ್ಳಿ, all over world India is the only country. ನಾನು ಹೇಳ್ತಾರೆ ನೀತಿ ಆಯೋಗ ರಿಪೋರ್ಟ್ ಇದೆ, ಬೇಕಾದ್ರೆ ಓದ್ ನೋಡ್ರಿ. ನೀತಿ ಆಯೋಗ ರಿಪೋರ್ಟ್ ಪ್ರಕಾರ we are the only country in the whole world where we are spent less money, ಅಂದರೆ zero money on invention, research, science. ಆಮೇಲೆ ನಾವು ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಬೀಫ್ ಎಕ್ಸ್ಪೋರ್ಟ್ನಲ್ಲಿ.
ಬೀಫ್ ಎಕ್ಸ್ಪೋರ್ಟ್ನಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ. BJP ಹೇಳೋದಲ್ಲ ಅದು. ನೋಡ್ರಿ, ಬೀಫ್ ಎಕ್ಸ್ಪೋರ್ಟ್ನಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ ಈ ಪ್ರಪಂಚದಲ್ಲಿ. ಯಾಕೆ ಹೇಳೋದಲ್ಲ BJP ಇರೋದು? ಇದು ಸಾಧನೆ ಅಲ್ವಾ? Is it not A ಸಾಧನೆ? BSNL ಎಲ್ಲ ಸ್ಟಾರ್ಟ್ ಆಗಿತ್ತು, BSNL ಮುಚ್ಚಿಬಿಟ್ಟಿವಿ, ಇದು ಗ್ರೇಟ್ ಸಾಧನೆ. ರೈಲ್ವೆ ಪ್ರೈವೇಟೈಸ್ ಮಾಡಿಬಿಟ್ಟಿವಿ, ಗ್ರೇಟ್ ಸಾಧನೆ. ಪೋರ್ಟ್ಗಳು ಪ್ರೈವೇಟೈಸ್ ಮಾಡಿಬಿಟ್ಟಿವಿ, ಗ್ರೇಟ್ ಸಾಧನೆ. ನರೇಂದ್ರ ಮೋದಿ ಸಾಹೇಬರು 20 ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನಿಗಳು ಮಾರ್ಬಿಟ್ರೆ, ಇದು ಗ್ರೇಟ್ ಸಾಧನೆ. GDP ಕುಸ್ತೋಗೈತೆ, ಗ್ರೇಟ್. ಇದ್ರ ಬಗ್ಗೆ ಮಾತನಾಡ್ಬೇಕಲ್ವಾ? ಕೇಳಿ ಮತ್ತೆ ಇದ್ರ ಬಗ್ಗೆ ಅವ್ರು ಹೇಳ್ತಾರೆ. ಬೀಫ್ ಎಕ್ಸ್ಪೋರ್ಟ್ ನಂಬರ್ 2 ಇದೀವಿ ವರ್ಲ್ಡಲ್ಲಿ. Yes sir.
Sir, ಇದು ಎಲೆಕ್ಷನ್ ಬಾಂಡ್ ಭ್ರಷ್ಟಾಚಾರ
ಪೂರ್ಣ ಆಗ್ತಾ ಇಲ್ಲ. ಈಗಲೂ ಕೂಡ ಮತ್ತೆ ಅಂತದೇ ಕೊಲೆ ಪ್ರಕರಣಗಳು ಆಗ್ತಾ ಇದಾವೆ. ಹೀಗಾಗಿ ಜನರಿಗೆ ಏನಾದ್ರೂ ವಿಶ್ವಾಸ ಉಳಿಯುತ್ತಾ ಅಂತ?
ಅಲ್ಲ ರೀ, ಈಗ ಗೌರಿ ಲಂಕೇಶ್ ಪ್ರಕರಣಗಳು ಈ ಥರ ಆಗಿರ್ತದಲ್ಲ. ಗೌರಿ ಲಂಕೇಶ್ ಆದಂಥ ಸಂದರ್ಭದಲ್ಲಿ ಇವ್ರ ಸ್ಟ್ಯಾಂಡ್ ಏನಿತ್ತು ಅವಾಗ? What was BJP stand?
Sir, Congress stand ಏನಾಗಿರ್ಬೋದು
ಅಲ್ಲ, we are always neutral to everybody and equal to everybody. We don't politicise it. What we are trying to say is, yes, investigation is on. I really don't have much information as of today, hands on ನನ್ನ ಹತ್ರ ಇನ್ಫಾರ್ಮೇಷನ್ಸ್ ಇಲ್ಲ where I could tell you about it. But definitely the issue is, ಯಾವುದೇ ಥರದಿಂಥ ಇಶ್ಯೂಸ್ಗಳಾದಾಗ they politicise it, so which you also know it.
ಅಲ್ಲಲ್ಲ, ಈಗ ಏನಿದೆ ಸರ್ ಆ ಪ್ರಕರಣಗಳ ಸ್ಥಿತಿಗತಿ ಏನಿದೆ ಅಂದ್ರೆ, ಒಂದು ಯಾವುದೇ ಒಂದು ಕೊಲೆ ಪ್ರಕರಣ ತಾರ್ಕಿಕ ಹಂತಕ್ಕೆ ಹೋಗೋದಿಲ್ಲ, ತನಿಖೆ ಪೂರ್ಣ ಆಗೋದಿಲ್ಲ, ಶಿಕ್ಷೆಗಳಾಗೋದಿಲ್ಲ ಅಂದಾಗೆ ಜನರಿಗೆ ಇಂಥ ಇದ್ರ ವಿಶ್ವಾಸ ಉಳಿಯೋದಾದ್ರೆ ಹೆಂಗೆ ಅಂತ ಕಾನೂನು ವ್ಯವಸ್ಥೆ ಬಗ್ಗೆ ಆಗ್ಲಿ, ಆಡಳಿತ ವ್ಯವಸ್ಥೆ ಬಗ್ಗೆ.
ಅಲ್ರಿ, see that question, ಅಲ್ಲ, I answer that question to you. Neither have got information as of now. I told you I don't have information as of now, so I can't exactly tell what is happening about it.
ಈ ಹುಬ್ಳಿ ಕೊಲೆ ಪ್ರಕರಣ ಆದ್ರೆ ಏನಾದ್ರೂ ತಾರ್ಕಿಕ ಹಂತಕ್ಕೆ ಹೋಗುತ್ತಾ? ಮತ್ತೆ ಇದನ್ನು ಬೇಲಾಗಿ
ಹೋಗಿದೆ ಅಲ್ರಿ, ಅಲ್ರಿ, ಅರೆಸ್ಟ್ ಆಗಿದ್ದಾರೆ. Is been put to judicial custody.
Sir, ಪ್ರತಿ ಪ್ರಕರಣದಲ್ಲಿ ಅರೆಸ್ಟ್ ಆಗ್ತಾರೆ, ಶಿಕ್ಷೆಯ ಪ್ರಮಾಣದ ಬಗ್ಗೆ ವಿಚಾರ ಮಾಡ್ಬೇಕಾಗುತ್ತಲ್ಲ ಸರ್. ಅದು ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಕಾನೂನು ಆಗಿರ್ಬೋದು, ನ್ಯಾಯಾಂಗ ವ್ಯವಸ್ಥೆ ಆಗಿರ್ಬೋದು.
ಅಲ್ರಿ, ಆಯ್ತು ರೀ, but what you want me to tell, my dear brother? You ask me, I given information. Arrest ಆಗಿದ್ದಾರೆ, ಜುಡಿಷಿಯಲ್ ಕಸ್ಟಡಿ ಆಗಿ the process is there ಅಲ್ವಾ?
ಸರ್, ಈಗ ಗ್ಯಾರಂಟಿಗಳ ಬಗ್ಗೆ ತಾವು ಹೇಳ್ತಿದ್ದೀರಿ.
We have got more number of ಶಾಸಕರು ಗೆದ್ದಿದ್ದೀವಿ. ನಮಗೆ ಒಳ್ಳೆ ವಾತಾವರಣ ಇದೆ. ಅಲ್ಗುರಣ್ಣ 2 ಬಾರಿ ಇಲ್ಲಿ ಶಾಸಕರ ಕೆಲಸ ಮಾಡಿದ್ದಾರೆ. ವಿಠಲ್ ಸಾಹೇಬ್ರಿದ್ದಾರೆ, MB Patil ಸಾಹೇಬ್ರಿದ್ದಾರೆ. ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಒಗ್ಗಟ್ಟಾಗಿ ಕೆಲಸ ಮಾಡ್ತಿದ್ದೀವಿ. We have to appeal to the people. We will go appeal, which they are already consistently doing. I feel ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಇವರಿಗೆ ಒಳ್ಳೆ ಚಾನ್ಸ್ ಇದೆ ಅಣ್ಣ. ಖಂಡಿತವಾಗಿ ಇಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಈ ಹಿಂದೂ ಕಾಂಗ್ರೆಸ್ ಪ್ರಬಲವಾಗಿದ್ದಾಗ 7-8 ಜನ MLAಗಳಿದ್ದಾಗಲೂ ಬಿಜೆಪಿ ವಿನ್ ಆಗಿದೆ.
ಆಗಿದೆ.
ಈಗ ಪರಿಸ್ಥಿತಿ
ಅಲ್ಲ, ಇದೆ. See, always people are voted, cross voting ಆಗಿದಿಲ್ಲ ಅಂತ ಹೇಳೋದಲ್ಲ. We have to agree. So ಇದು ಅದೇ ಹೇಳ್ತಾರೆ, ಕ್ರಾಸ್ ವೋಟಿಂಗ್ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ ಅವ್ರಿಗೆ ಮಾಧ್ಯಮ ಇದೆ, ಲಾರ್ಜರ್ ಮೀಡಿಯಮ್ ಆಫ್ ಮಾಧ್ಯಮ. ಜನಕ್ಕೆ ಅವರು ಸುಳ್ಳು ಮಾಹಿತಿಯನ್ನು ಕೊಟ್ಟು ಓಟ್ ತಗೊಳ್ತಾರೆ. ಸೊ ಜನಕ್ಕೆ ಅರ್ಥ ಆಗಬೇಕು, ನನ್ನ ಡೀಪ್ ರೂಟೆಡ್ ಹೋಗಬೇಕು. ಸೊ ಅದರಲ್ಲಿ ಅವರು ನಿಸ್ಸೀಮ್ರಿದ್ದಾರೆ. ನಿಸ್ಸೀಮ್ರು ಅಂದ್ರೆ ಎಕ್ಸ್ಪರ್ಟ್ ಅಂತ ನಮ್ಮ ಕಡೆ. ಸೊ ಎಕ್ಸ್ಪರ್ಟ್ ಏನಂತಂದ್ರೆ ಹಿಂಗೆ ಸುಳ್ಳು ಹೇಳೋದು, ಯಾರ ಕೈಲಿ ಒಂದು ಹೇಳ್ಸೋದು, ಹೇಳಿದ್ನ 10 ಸಲ ಹೇಳ್ಸೋದು, ಸಣ್ಣ ವಿಷಯ ಇಂಟರ್ನ್ಯಾಷನಲ್ ಒಯ್ದು ಬಿಡೋದು.
ಯಾವುದೋ ಒಂದು ಇಶ್ಯೂ ತೊಗೊಂಡ್ಬಿಟ್ರೆ ನಿನ್ನೆ ಎಲ್ಲ ಸೆಂಟ್ರಲ್ ಮೀಡಿಯಾ ಬಂದ್ಬಿಟ್ಟಿತ್ತು. ಸೊ ಈ ಥರ ಕಾಮನ್ ಇದೆ ಅಲ್ಲ ಸರ್ ಇದು. ಸೊ ಈಗ ಅಜೆಂಡಾ ಬೇಸ್ಡ್ ಪೊಲಿಟಿಕ್ಸ್ ಮಾಡೋರಿಗೆ ಏನು ಮಾಡೋಣ? ಈಗ ಅದೇ ಹೇಳ್ತಾರಲ್ಲ, ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಒಂದೇರನ್ನು ಉತ್ತರ ಕೊಡಲಿ. ಇಲ್ಲೇ ಅವ್ರ ಸಂಸದರು ಆ ಟೈಮ್ ಇದ್ದಾರೆ, ಯಾವ್ದು ಜಿಗಜಿಣಗಿ ಸಾಹೇಬರು. ಪ್ರಧಾನಮಂತ್ರಿ ಆವಾಸ್ ಮನೆಗಳು ಎಷ್ಟು ಬಂದವು ಅಂತ ಹೇಳ್ಬಿಡ್ಲಿ, ಅಥವಾ ಫಾರ್ಮರ್ಸ್ಗೆ ಕಳೆದ 10 ವರ್ಷ ಎಷ್ಟು ಅನುಕೂಲ ಆಗೈತೆ, ಅವ್ರಿಗೆ ಎಷ್ಟು ರಿಲೀಫ್ ಸಿಕ್ಕೈತೆ, ಪಾಪ ಫಾರ್ಮರ್ ಕಟ್ಟಿರ್ತಕ್ಕಂಥ ಇನ್ಶೂರೆನ್ಸ್ಗೆ, ಟೋಟಲ್ ಇನ್ಶೂರೆನ್ಸ್ಗೆ ಎಷ್ಟು ದುಡ್ಡು ಬಂದತ್ತಂತ ಇವೆರಡೇ ಪ್ರಶ್ನೆ ಹೇಳ್ಬಿಡ್ಲಿ, ಬೇರೆ ಏನು ಬೇಡ. ಜಿಗಜಿಣಗಿ ಸಾಹೇಬರು is one of the most senior most and I always feel this thorough gentleman also. We may have a ಪೊಲಿಟಿಕ್ಸ್ನ differences ಇರ್ಬೋದು, but I am asking him a question. Last 10 years Modi ಸರ್ಕಾರ ಬಂದ ಮೇಲೆ ಬಿಜಾಪುರ ಅಷ್ಟೇ, ಇಡೀ ಕರ್ನಾಟಕ ಬಿಜಾಪುರ್ಗೆ ಅಷ್ಟೇ ತಗೋಣ, ಫಾರ್ಮರ್ಸ್ ಕಟ್ಟಿರ್ತಕ್ಕಂಥ ಇನ್ಶೂರೆನ್ಸಿಗೆ ಎಷ್ಟು ಕ್ಲೇಮ್ ಬಂದಿದೆ ಕೇಳ್ರಿ ಅವ್ರಿಗೆ. ಅಲ್ಲ, ಈಗ
ಅವ್ರ ಇಡೀ ಭಾಷಣದ ಸಾರಾಂಶ ಕೇಳ್ಬಿಟ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಸಾಯ್ತಾ ಇದಾರೆ, ಹೆಣ್ಮಕ್ಳಿಗೆ ಭದ್ರತೆ ಇಲ್ಲ, ಇದೇ ಆಗಿತ್ತು.
ಅದು ಒಳ್ಳೆ ಪಾಯಿಂಟ್ ಹೇಳಿದೆ, ಹೆಣ್ಮಕ್ಳಿಗೆ ಭದ್ರತೆ ಇದೆ ಅಂತ ಹೇಳಿದ್ರಲ್ಲ. 21-22ನೇ ಸಾಲಿನ NCRB report ನೋಡ್ರಿ, 2014ರಿಂದ ತೆಗೆದೇ ಬಿಟ್ಟಾರ ಅವರು. NCRB report ಪ್ರಕಾರ 13,13,000 ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. 13,13,000 women girls ಕಾಣೆಯಾಗಿದ್ದಾರೆ, ನಾಪತ್ತೆ ಆಗಿದ್ದಾರೆ ಈ ದೇಶದಲ್ಲಿ. ಇದ್ರ ಬಗ್ಗೆ ನರೇಂದ್ರ ಮೋದಿ ಅವರು ಮಾತನಾಡ್ತಾರೆ. ಗುಜರಾತ್ನಲ್ಲಿ ಎವ್ರಿ ಡೇ 6 ರೇಪ್ಸ್ ಇದೆ ಆವ್ರೇಜ್. ನಾನು ಹೇಳ್ತಕ್ಕಂಥದ್ದು ಪೇಪರ್ನಲ್ಲಿ ಚೆಕ್ ಮಾಡಿ ನೋಡ್ರಿ. ಇದ್ರ ಬಗ್ಗೆ ಮಾತನಾಡ್ತಾರೆ ನೋಡ್ರಿ. ಮೋದಿ ಸಾಹೇಬರು ಈಗ ಏನಂತಂದ್ರೆ he has way to say. ನಾವು ಭಾಳಷ್ಟು ಸಲ ಕೂಡ ಹೇಳಿದ್ದೀವಿ, I know is one of the most brilliant and very intelligent prime minister ಅಂತ ನಾವು ತಾವೆಲ್ಲ ಪ್ರತಿಪಾದನೆ ಮಾಡ್ತೀವಿ. ಒಂದು ದಿವಸ ಮಾಧ್ಯಮದವ್ರು ಮಾತನಾಡಬೇಕು, ಅಡ್ರೆಸ್ ಮಾಡಬೇಕು, ಅಲ್ಲಿ ಗುರ್ತಾಗುತ್ತಲ್ಲ. ಈ ಥರ ಬರೋದು ಹೇಳೋದು, ಅದಕ್ಕೆ 24 ತಾಸು ಈಗ TV ತೆಗಿಯಂಗಿಲ್ಲ, ನೀವು ಯಾವುದೊಂದು ಆ್ಯಪ್ ಓಪನ್ ಮಾಡೋಂಗಿಲ್ಲ, ನೀವು ಯಾವುದೇ ಒಂದು ಆ್ಯಪ್ ಓಪನ್ ಮಾಡಿದ್ರೆ ಅವ್ರದ್ದೇ ಫೋಟೋ ಬರಬೇಕು. ಈ ಥರ ಪಬ್ಲಿಸಿಟಿ ಮಾಡಿಸ್ಕೊಂಡು ಸುಮಾರು ಗೌರ್ಮೆಂಟ್ ಆಫ್ ಇಂಡಿಯಾದ 6,500 ಕೋಟಿ ಖರ್ಚು ಮಾಡಿದ್ದಾರೆ. ಕೋವಿಡ್ ಆದಮೇಲೆ ಒಂದು ಆಸ್ಪತ್ರೆನೂ ಕಟ್ಟಿಲ್ಲ, ಕೋವಿಡ್ ಆದಮೇಲೆ ಒಂದು ಆಸ್ಪತ್ರೆನೂ ಕಟ್ಟಲಿಲ್ಲ, ಒಂದು ಸ್ಟೇಡಿಯಂ ಕಟ್ಕೊಂಡ್ರು, ಸ್ವಂತ ಹೆಸರು ಮೇಲೆ ಸ್ಟೇಡಿಯಂ ಕಟ್ಕೊಂಡ್ರು 3,000 ಕೋಟಿ ಕೋಟಿ. ಇಂಥವು 100 ಹೇಳ್ಬೋದು ನಾನು. But what to comment on it, because we have got limited resources, limited ಇದೆ, they have got huge money, they are spending money like water, they can raise money, the business people are behind them. ಆ ರಾಹುಲ್ ಗಾಂಧಿ ಅವ್ರ ಇಮೇಜ್ನ ಟ್ರಾನ್ಸ್ ಮಾಡೋಕ್ಕೆ, ಡ್ಯಾಮೇಜ್ ಮಾಡೋಕ್ಕೆ ಒಂದು 10,000 ಜನ, 20,000 ಜನ ಕುತ್ಕೊಂಡು ಕೆಲಸ ಮಾಡ್ತಾರೆ. But this a democratic country. So ಇದು ಪರ್ಸನಲಿ ಮೋದಿ ಅವ್ರ ಸಾಹೇಬ್ರಿಗೆ ಬೆನಿಫಿಟ್ ಬಿಟ್ಟರೆ ಅಟ್ ಲಾರ್ಜ್ BJPಗೂ ಇಲ್ಲ, ಕಂಟ್ರಿಗೂ ಇಲ್ಲ. If you want debate, we can debate on it. ಬರ್ರಿ, ಯಾವ್ದನ್ನ ಒಂದು ಇಶ್ಯೂ ತೊಗೊಂಡು ಮಾತಾಡಿ, ನಾನು ಮಾತಾಡ್ತೀನಿ. Because ask many questions, I can answer. But there is no, they don't want to debate on it. ಈಗ GDP ಬಗ್ಗೆ ಮಾತನಾಡ್ತಾರಾ? ಬಾಂಗ್ಲಾದೇಶ್ ಪರ್ ಕ್ಯಾಪಿಟಲ್ ಇನ್ಕಮ್, ಇಂಡಿಯಾದ ಪರ್ ಕ್ಯಾಪಿಟಲ್ ಇನ್ಕಮ್ ಬಗ್ಗೆ ಮಾತನಾಡ್ತಾರಾ? ಅಥವಾ UPA 1, UPA 2ಗೆ ಪ್ರೋಗ್ರೆಸ್ ಮಾಡ್ಕೊಂಡು ಲಾಸ್ಟ್ 10 ವರ್ಷದ ನಾವು ಕಂಪೇರ್ ಮಾಡಿ ಮಾತನಾಡೋಣ? ಏನು ಮಾತನಾಡೋಕೆ ಏನು ಬೇಕಲ್ಲ? ನೀವೇನು ವೈಟ್ ಆ್ಯಂಡ್ ಬ್ಲ್ಯಾಕ್ ಔಟ್ ಕೂತ್ಕೊಂಡು ಮಾತನಾಡ್ತಾರೆ? ಏನಿಲ್ಲ, ಮೋದಿಗೆ ಓಟ್ ಹಾಕ್ರಿ, ದೇಶ, ಪಾಕಿಸ್ತಾನ, ಮುಸಲ್ಮಾನ, ಅಫ್ಘಾನಿಸ್ತಾನ, ಇವೇ ಅದಾವೆ. ಇವು ಬಿಟ್ಟರೆ ಬೇರೆ ಪ್ರಶ್ನೆಗಳೇನಿದಾವೆ? ರಾಮ ಮಂದಿರ, is there anything else apart from this?
ಇಷ್ಟಾದ್ರೂ ಕೂಡ ಜನ ಬೆಂಬಲ ಇದೆ ಅನ್ನೋ ಒಂದು
ಆಯ್ತಾ ರೀ? People, you can mislead people, no? You can mislead people, they are good at it, they are misleading people. What else you have got? EVM tamper ಮಾಡೋದು, ಮಿಸ್ಲೀಡ್ ಮಾಡೋದು, ಎಲೆಕ್ಷನ್ಸ್ನ ರಿಗ್ ಮಾಡೋದು, What else he has done last 10 years? The amount of time what he spent on politics, the amount of time what he spent on politics, Modi ಸಾಹೇಬರು ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡ್ರಿ. ಪ್ರತಿ ಸ್ಟೇಟ್ ಎಲೆಕ್ಷನ್ಗೆ 30 ಟೈಮ್ 40 ಟೈಮ್ ಅವರೇ ಬರ್ತಾರೆ. ಕಳೆದ 10 ವರ್ಷದಿಂದ ಅವರೇ ಕ್ಯಾಂಪೇನ್, ಅವರೇ ಸ್ಟಾಂಪ್ ಕ್ಯಾಂಪೇನರು, ಗ್ರಾಮ ಪಂಚಾಯತಿಗೆ ಅವರೇ, ತಾಲೂಕ್ ಪಂಚಾಯತಿಗೆ ಅವರೇ, ಜಿಲ್ಲಾ ಪಂಚಾಯತಿಗೆ ಅವರೇ, ಪಾರ್ಲಿಮೆಂಟಿಗೆ ಅವರೇ. The amount of time he spending ಹೆಂಗ್ರಿ ನಡೀತದೆ ದೇಶ?
ಇಷ್ಟೆಲ್ಲ ಆದ್ರೂ ಈಗ
ಬಂದಿದ್ದಾರೆ, ಕೇಳ್ರೆ ನಿಮಿಷ, let me complete sir. ಅವ್ರು ಬಂದಿರೋದಕ್ಕೆ ಸ್ವಾಗತ ಇದೆ, ಬಟ್ the way ಯಾಕೆ ಬೇರೆ ಕಡೆ ಯಾಕೆ ಹೋಗಲ್ಲ? I am asking you, ಬೇರೆ ಕಡೆ ಯಾಕೆ ಹೋಗಲ್ಲ? Why should not they go there also, no, and tell the same thing? Yatnal ಸಾಹೇಬ್ರು ಬಂದು ಮಾತನಾಡಿದ್ರು. ಯತ್ನಾಳ್ ಸಾಹೇಬ್ರು ಆಕ್ಚುಲಿ ಗುಜರಾತ್ ಹೋಗ್ಬೇಕೀಗ. ಅಲ್ಲಿ ದಿನಕ್ಕೆ ಆರು ಆರು ರೇಪ್ ಅದಾವ ಹೆಣ್ಮಕ್ಳ ಮೇಲೆ. 13,13,000 ಹೆಣ್ಮಕ್ಳು ಕಾಣೆ ಇದ್ದಾರೆ. ಇದ್ರ ಬಗ್ಗೆ ಏನು ಮಾತನಾಡ್ತಾರೆ? ಸಿ, ಆಗಿರ್ತಕ್ಕಂಥ ಇನ್ಸಿಡೆಂಟ್ಗೆ ಖಂಡನೆ ಇದೆ. ಈ ದೇಶದಲ್ಲಿ ಯಾರಿಗೂ ಆ ರೀತಿ ಆಗಬಾರ್ದು. ಎಸ್ಪೆಷಲಿ what ನಮ್ಮ ನಿರಂಜನ್ ಹಿರೇಮಠ ಅವರು ನೇಹ ಪ್ರಕರಣ ಇದೆ. It has pained me also personally, it is painful to everybody. Why will any government promote it? Are we so stupid? ನಮಗೆ ತೆರೆ ಇಲ್ವಾ? ನಮಗೇನು ಕೆಲಸ ಇಲ್ವಾ? ಈ ಥರ ಅಲಿಗೇಷನ್ಸ್ ಮಾಡ್ತಾರೆ ಅವರು. Will a government instigate somebody to do that? And we want to save him for what? And we are not here. ನಮಗೆ ಏನು ವ್ಯಾಲ್ಯೂನೇ ಇಲ್ಲ ನಮಗೆ as a political party. And what way we get benefit by supporting him? ಅವ್ರು ಸುಮ್ಮನೆ ಹೇಳ್ತಾನೆ ಹೋಗ್ತಾರೆ. ಇರ್ಬೇಕ್ರಿ, ಅಲಿಗೇಷನ್ಸ್ ಮಾಡ್ಬೇಕು, but for what? There has to be some common sense to them also. ಅಲ್ಲ, you our chief minister support them? ಏನ್ರಿ ಮಾತಾಡ್ತಾರೆ ಸುಮ್ಮನೆ? ಏನೋ ಗೆಟ್ ಅವೇ ಇದೆ, ಅಡ್ವಾಂಟೇಜ್ ಇದೆ, ಸುಮ್ಮನೆ ಬರೋದು ಮಾತನಾಡೋದು. ಇಷ್ಟೆಲ್ಲ ಹೈಪ್ ಯಾಕೆ ಆಗ್ಬೇಕು? ಇವತ್ತು ಇಂಡಿಯಾವರೆಗೆ ಹೋಗಿದ್ದು. The same thing ಮಂಗಳೂರಿನ ಕೂಡ ಮರ್ಡರ್ ಆಗಿಲ್ವಾ? 4 ಜನ ಮರ್ಡರ್ ಆದ್ರು, ಯಾಕೆ ಹೈಪ್ ಆಗಲ್ಲ? Because there is no Muslim angle to it. Whenever Hindu ಹೆಣ್ಮಕ್ಳಿಗೆ ಯಾರಿಗೆ ಏನೇ ಆಗಿರಲಿ, ಎಲ್ಲಿ ಮುಸ್ಲಿಂ ಅಂದ್ರೆ ಮಾತ್ರ ಹಿಂದೂ ಪರ ಮಾತನಾಡೋದು, ಇಲ್ಲದ್ರೆ ಹಿಂದೂಗಳಿಗೆ ಏನಾದ್ರೂ ನಡೀತದೆ ಅವರಿಗೆ.
ಸರ್, ಈಗ ಸಿಎಂ ಅವರು DCM ಯಾಕೆ ಭೇಟಿ ಕೊಡಲಿಲ್ಲ?
ಅಲ್ರಿ, ಅದು you should ask them.
ಇವತ್ತು ಅಟ್ಲೀಸ್ಟ್ ಫೋನ್ ಮಾತಾಡ್ತಾರೆ.
ಅಲ್ರಿ, ಈಗ ನೋಡ್ರಿ, ಈಗ ನೀವು ಇದನ್ನ ನಾನು ಉತ್ತರ ಕೊಡೋದಿಲ್ಲ.
ಸರ್, ಬೇರೆ ಕಡೆ
ಅಲ್ಲ ಕೇಳ್ರಿ, ಇದನ್ನ ನೀವು ಅವ್ರಿಗೆ ಕೇಳಬೇಕು. ಬೇರೆ ಕಡೆ ಯಾಕೆ ಹೋಗಲ್ಲ ಅಂತ ನೀವು ಅವ್ರು ಫಸ್ಟ್ ಕೇಳ್ರಿ. We are equal to everybody, no? Why they have not come, I am not able to answer it. Okay, ಹಾ, ಅಲ್ಲಿ ನನಗೆ ಗುರ್ತಿಲ್ರಿ.
Congress ಅವ್ರು ಎಲ್ಲಿ ಹೋಗೇ ಇಲ್ಲ ಸರ್. ಬೇರೆ ಕಡೆ ಡಿಸ್ಟ್ರಿಕ್ಟ್ಗಳಾದಾಗ ಕಾಂಗ್ರೆಸ್ ಅವ್ರು ಹೋಗೇ ಇಲ್ಲ ಸರ್.
ಅಲ್ರಿ, if you ask somebody question, ಎಲ್ಲಿ ಹೋಗಿದಾರೆ ನನ್ನ ಹತ್ರ ಮಾಹಿತಿ ಇಲ್ಲ. Whether they have gone or not, I don't have any informations. For me, any such incident is equal to me from a bottom my heart. ಎಲ್ಲರಿಗೂ ಅಷ್ಟೇ ನೋವು ಇದೆ. ಅವ್ರು ಸುಮ್ಮನೆ ಈಗೇನು ಬರೋದು, ಕೂಗಾಡೋದು, ಹೋಗೋದು, ಅದಾದ್ಮೇಲೆ ಯಾರು ಹೋಗ್ತಾರೆ? ನಾವು ನೋಡಿಲ್ಲ ಅಂತ ಇನ್ಸಿಡೆಂಟ್ಗಳು ಎಷ್ಟಿದಾವೆ. See, let us be realistic ಆಗಿ ಮಾತಾಡೋಣ sir, let us be frank. ಸುಮ್ಮನೆ ಏನೋ ಬಂದತ್ತೆ ಕಾಜಿಗೆ ಏನೋ ಮಾತನಾಡೋದು, ಬರೀ ಮೈಲೇಜಿಗೆ ಮಾತನಾಡೋದು ನೋಡಿಲ್ವಾ ಇಷ್ಟು ವರ್ಷದಿಂದ? ಈಗ ಹೇಳ್ದಲ್ಲ, ಮತ್ತೆ ಇದಕ್ಕೆ ಏನ್ ಮಾಡಿದ್ರು? 13 ಲಕ್ಷ ಹೆಣ್ಮಕ್ಳು ಮಿಸ್ಸಿಂಗ್ ಅದ್ರ, ಇದ್ರ ಬಗ್ಗೆ ಚರ್ಚೆ ಬೇಡ. ಮಾತನಾಡ್ತಾರೆ ಯತ್ನಾಳ್ ಸಾಹೇಬರು, ಬರೋದು ನಮ್ಮ ವಿರುದ್ಧ ಮಾತನಾಡೋದು ಏನೋ. See, I respect him, but just because you want to speak something always, ನಮ್ಮ ಮನೆ ಹೆಣ್ಮಕ್ಳಿಗೆ ಏನಾದ್ರೇನು, ಸಂತೋಷ್ ಲಾಡ್ ಮನೆಯವ್ರಿಗಾದ್ರೇನು, ಆಯ್ತು ಯತ್ನಾಳ್ ಸಾಹೇಬ್ರೆ, ನಮ್ಮ ಮನೆ ಹೆಣ್ಮಕ್ಳಿಗೆ ನಮ್ಮ ಫ್ಯಾಮಿಲಿಗೆ ಯಾರಿಗಾದ್ರೆ ನಿಮ್ಗೆ ಅನುಕೂಲ ಆಗಿ ನಿಮ್ಗೆ ಖುಷಿ ಆಗ್ತದ್ರೆ ಆಗ್ಲಿ. This way you want to speak in this is way we want to have a debate in politics.
Sir, ಬಿಜೆಪಿ ಅಡ್ವಾಂಟೇಜ್ ತಗೊಳ್ತಾ ಇದೆ ಅಂತ ಏನಾದ್ರು
Sir, ನಿಮ್ಮ ಎರಡು ಪಕ್ಷ ಸಫರ್ ಆಗೋದು ಜನರಲ್ಲ ಸರ್, ಜನರ
ರೀ ಜನರು, ಅಲ್ರಿ, ಜನರು ಸಫರ್ ಆಗೋದಲ್ಲ. ನೀವು ನಾನ್ ಈಗ ಅಲ್ರಿ, ನಾವ್ ಸಫರ್ ಯಾರು ರೀ?
ರಾಜಕೀಯವಾಗಿ ಬಳಸ್ಕೊಳ್ಳೋದು ನೀವು ರಾಜಕೀಯವಾಗಿ ಎರಡು ಪಕ್ಷ
ನಾವ್ ಅಲ್ಲ ಬೆಳೆಸ್ಕೊಳ್ಳೋದು ಯಾರಂತ ನೀವ್ ಹೇಳ್ರಿ. ಎರಡು ಅಂತ ಹೇಳ್ಬಿಟ್ರಲ್ಲ, ಹೇಳ್ರಿ ನೀವು. ಈಗ ನಾನು ನಿಮಗೆ ಉಲ್ಟಾ ಹೇಳ್ಬೋದಲ್ವಾ? ಎಲ್ಲ ಇಶ್ಯೂಸ್ಗಳು ಇಷ್ಟ ಯಾಕೆ ನೀವು ಹೋಗ ಒಯ್ಯೋದಲ್ಲ ನೀವು ಮೇಲೆ? ನಾನು I can ask questions when you got right to ask questions, I also ask the same questions, no?
ಅಲ್ಲ ಸರ್, ನಿಮ್ ಕಾಂಗ್ರೆಸ್ ಕಾರ್ಪೊರೇಟರ್ ಇದ್ದಾರೆ.
ರೀ, ನಮ್ ಕಾಂಗ್ರೆಸ್ ಅಲ್ರಿ, what you mean ನಮ್ ಕಾಂಗ್ರೆಸ್? ಅಲ್ರಿ, ಅಲ್ಲಲ್ಲ, ಅಲ್ರಿ, ಒಂದ್ ನಿಮಿಷ ಕೇಳ್ರಿ.
ಅಲ್ಲ ಸರ್, ಅವರೇ ಸರ್ಕಾರ ನಮ್ಮ ಸರ್ಕಾರದಿಂದ ಆಗೋದಿಲ್ಲ ಅಂದ್ರು.
ಅಲ್ರಿ, ಒಂದ್ ನಿಮಿಷ.
ನೀವು ಮಾಡಿ ಹೋಗಿ ಜೋಶಿ ಅವ್ರ ಮುಂದೆ ನಿಲ್ತಾರೆ, ಕೈ
ಜೋಶಿ.
ಅಲ್ರಿ, ಅಲ್ರಿ, ಅದ್ ಅಲ್ರಿ, ಅವ್ರು ಕೇಳ್ರಿ ಒಂದ್ ನಿಮಿಷ.
ಕಟ್ಕೊಂಡು ಅವ್ರ ಮುಂದೆ ಹೋಗಿ ಕೈ ಮುಗಿತಾರೆ. ಅರ್ಥ ಏನ್ ಸರ್ ಇದ್ರದ್ದು?
Is his choice.
ಅಲ್ಲ, ಇದ್ರ ಅರ್ಥ ಏನ್ ಸರ್ ಇದು?
ಅಲ್ರಿ, his choice.
ಬೇರೆ ಪಕ್ಷದ ಸಂಸದರು ಇದ್ರೆ ಹೋಗಿ ಅವ್ರು ಕೈ ಮುಗ್ಕೊಂಡು ನಿಲ್ತಾರೆ ಸರ್ ಇವರು.
ನೀವ್ ಅರ್ಥ ಅಲ್ರಿ, ನೀವ್ ಅರ್ಥ ಮಾಡ್ಕೋಬೇಕು. It is his choice. Why is he doing it? ನೀವ್ ಅವ್ರನ್ನ ಕೇಳಿ.
ಅಲ್ಲ, ಅಂದ್ರೆ ಕಾಂಗ್ರೆಸ್ ಇಂದ ಆಗ್ತಾ ಇಲ್ಲ ಅಂತ ಹೇಳಿ ಮೋದಿ ಅವರು ಕೇಳ್ತಾ ಇದ್ದಾರೆ.
ಅಲ್ರಿ, ನೋಡ್ರಿ, ಒಂದ್ ನಿಮಿಷ.
ಅಲ್ಲ ಸರ್, ಈಗ ಬೇರೆಯವರಾಗಿದ್ರೆ ಓಕೆ ಸರ್, ನಿಮ್ಮದೇ ಕಾರ್ಪೊರೇಟರ್
ಸರ್ಕಾರ ಕಾಂಗ್ರೆಸ್ ಇಂದ
ರೀ,
ಆಗಿದ್ದಾರೆ ಅವರು.
ರಾಜಕೀಯ ಆಗ್ತಿಲ್ಲ ಅಂತ ಬಿಜೆಪಿ.
ಒಂದ್ ನಿಮಿಷ ಸರ್. ಆಯ್ತು, ನೀವ್ ಹೇಳಿದ ಅರ್ಥ ಆಯ್ತು.
ಅವ್ರು ಕೇಳ್ಬೇಕಾದ್ರೆ ನಿಮ್.